ಪ್ರೀತಿಯ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ ಎಚ್ ಎಸ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿ ವಿಜ್ಞಾನ ಅಂದರೆ ಭಾಗ ಒಂದು ಅಂಗಾಂಶಗಳು ಪಾಠದ ಕುರಿತು complete ನೋಟ್ಸ್ ಹಾಗೂ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನೀವೇನಾದರೂ ಈ ಚಾನಲ್ಗೆ ಹೊಸಬರಾದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಮೊದಲನೇದಾಗಿ ಅಂಗಾಂಶಗಳು ಎಂದರೇನು ಅಂತ ಹೇಳಿ ನೋಡ್ತಾ ಹೋಗೋಣ. ಒಂದು ನಿರ್ದಿಷ್ಟ ಮೂಲದಿಂದ ಬಂದ ಒಂದೇ ರೀತಿಯ ರಚನೆ ಮತ್ತು ಒಂದೇ ರೀತಿಯ ಕಾರ್ಯ ಮಾಡುವಂತಹ ಜೀವಕೋಶಗಳ ಗುಂಪಿಗೆ ನಾವು ಅಂಗಾಂಶಗಳು ಅಂತ ಹೇಳ್ತೇವೆ. ಅಂದರೆ ಒಂದೇ ಮೂಲದಿಂದ ಬಂದಿರಬೇಕು, ಹೌದಾ? ಜೊತೆಗೆ ಏನಾಗಿರಬೇಕು, ಒಂದೇ ರೀತಿಯ ರಚನೆ, ಸ್ಟ್ರಕ್ಚರ್ ಕೂಡ ಏನಾಗಿರಬೇಕು, ಒಂದೇ ರೀತಿಯಾಗಿರಬೇಕು. ಅಷ್ಟೇ ಅಲ್ಲದೆ ಅವೇನು ಮಾಡಬೇಕು, ಒಂದು ನಿರ್ದಿಷ್ಟ ಕಾರ್ಯವನ್ನು ಮಾಡಬೇಕು. ಉದಾಹರಣೆ ಜೀರ್ಣಾಂಗ ವ್ಯವಸ್ಥೆ ಅಂದರೆ ಆ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನೇ ಮಾಡಬೇಕು. ರಕ್ತ ಪರಿಚಲನಾ ವ್ಯೂಹಕ್ಕೆ ಸಂಬಂಧಪಟ್ಟಂತೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಕಾರ್ಯಗಳನ್ನೇ ಮಾಡಬೇಕು. ಅರ್ಥ ಆಯ್ತಲ್ವಾ? ಉಸಿರಾಟ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಅದೇ ಕಾರ್ಯಗಳನ್ನು ಮಾಡಬೇಕು. ಹೀಗೆ ಅದು ಒಂದೇ ಮೂಲದಿಂದ ಬಂದಿರಬೇಕು, ಒಂದೇ ರಚನೆಯನ್ನು ಹೊಂದಿರಬೇಕು, ಜೊತೆಗೆ ಒಂದೇ ರೀತಿಯ ಕಾರ್ಯವನ್ನು ಮಾಡಬೇಕು. ಅವುಗಳನ್ನು ನಾವೇನಂತ ಹೇಳ್ತೀವಿ, ಆ ಜೀವಕೋಶಗಳ ಗುಂಪಿಗೆ ಅಂಗಾಂಶಗಳು ಅಂತ ಹೇಳ್ತೇವೆ. ಈ ಪಾಠದಲ್ಲಿ ನಾವೇನು ಮಾಡ್ತಾ ಹೋಗ್ತೇವೆ, ಈ ಅಂಗಾಂಶಗಳು ಅಂದರೆ ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಯಾವ್ಯಾವ ರೀತಿಯಾದಂತಹ ವಿಧ ವಿಧದ ಅಂಗಾಂಶಗಳಿದಾವೆ ಅಂತ ಹೇಳಿ ಈಗ ನಾವು ನೋಡ್ತಾ ಹೋಗೋಣ. ಮೊದಲೇದಾಗಿ ಏನು, ಏಕಕೋಶಿ ಜೀವಿ. ಇದನ್ನು ನಾವು ಮೂರು ವಿಧಗಳಾಗಿ ವಿಂಗಡಿಸ್ತೀವಿ, ಹೌದಾ? ಏನು ಮೂರು ವಿಧಗಳು ಅಂತ ಅಂದರೆ, ಮೊದಲೇದಾಗಿ ಏಕಕೋಶಿ ಜೀವಿಗಳು, ಜ ಅಂದರೆ ಏಕಕೋಶಿ ಜೀವಿಗಳ ಅಂಗಾಂಶಗಳು ಅಂತೇಳಿ. ಅದರಲ್ಲಿ ಇರೋದೇ ಒಂದು ಜೀವಕೋಶ, ಮತ್ತು ಅಂಗಾಂಶಗಳು ಅದರಲ್ಲಿ ಇಲ್ಲ, ಅದು ನಿಮಗೆ ಗೊತ್ತಿರುವಂಥದ್ದು. ಇನ್ನು ಸಸ್ಯ ಅಂಗಾಂಶ, ಪ್ರಾಣಿ ಅಂಗಾಂಶ ಅಂತ ಹೇಳಿ ಇವುಗಳನ್ನು ನಾವೇನು ಮಾಡ್ತೀವಿ, ವರ್ಗೀಕರಿಸ್ತೀವಿ. ಹಾಗಾದರೆ ಈ ಸಸ್ಯ ಅಂಗಾಂಶದಲ್ಲಿ ಮತ್ತೆ ಅಗೇನ್ ನಾವೇನು ಮಾಡ್ತೀವಿ, ಎರಡು ವಿಧವಾಗಿ ಡಿವೈಡ್ ಮಾಡ್ತೀವಿ. ಯಾವುದು? ಮೊದಲೇದು ವರ್ಧನ ಅಂಗಾಂಶ, ಮತ್ತೊಂದು ಶಾಶ್ವತ ಅಂಗಾಂಶ. ಈ ವರ್ಧನ ಅಂಗಾಂಶ ಅದು ಆಯಿತು, ಆಯಿತಾ? ಇನ್ನು ಈ ಶಾಶ್ವತ ಅಂಗಾಂಶದಲ್ಲಿ ಮತ್ತೆ ಅದನ್ನು ಎರಡು ವಿಧಗಳಾಗಿ ವಿಂಗಡಿಸ್ತೀವಿ. ಯಾವುದು? ಮೊದಲೇದು ಸರಳ ಶಾಶ್ವತ, ಮತ್ತೊಂದು ಸಂಕೀರ್ಣ ಶಾಶ್ವತ. ಹಾಗಾದರೆ ಆ ಸರಳ ಶಾಶ್ವತ ಅಂಗಾಂಶದಲ್ಲಿ ಪೇರಂಕೈಮ, ಕೋಲಂಕೈಮ, ಸ್ಕ್ಲೀರಂಕೈಮ, ಎಪಿಡರ್ಮಿಸ್ ಎನ್ನುವಂತಹ ನಾಲ್ಕು ಮತ್ತು ಸಬ್, ಹೌದಾ, ಉಪವಿಧಗಳನ್ನು ಕಾಣ್ತೇವೆ. ಇನ್ನು ಸಂಕೀರ್ಣ ಶಾಶ್ವತ ಅಂಗಾಂಶದಲ್ಲಿ ಕ್ಸೈಲಮ್ ಮತ್ತು ಪ್ಲೋಯಮ್ ಎನ್ನುವಂತಹ ಎರಡು ರೀತಿಯ ಅಂಗಾಂಶಗಳನ್ನು ಕಾಣ್ತೇವೆ. ಅರ್ಥ ಆಯ್ತಲ್ವಾ ವಿದ್ಯಾರ್ಥಿಗಳೇ? ಎಸ್. ಇನ್ನು ಪ್ರಾಣಿ ಅಂಗಾಂಶಕ್ಕೆ ಬಂದರೆ ಅದರಲ್ಲಿ ನಾವು ಮತ್ತೆ ನಾಲ್ಕು ವಿಧಗಳನ್ನು ಕಾಣ್ತೀವಿ. ಯಾವ್ದ್ಯಾವುದು? ಒಂದನೇದು ಅನುಲೇಪಕ ಅಂಗಾಂಶ, ಸ್ನಾಯು ಅಂಗಾಂಶ, ಸಂಯೋಜಕ ಅಂಗಾಂಶ, ಕೊನೆಯದಾಗಿ ನಾಲ್ಕನೇದು ನರ ಅಂಗಾಂಶ, ಹೌದಾ? ಇದಿಷ್ಟು ಈಗೇನು ನೋಡಿದ್ವಲ್ಲ, ಇದ್ರ ಕುರಿತು ನಾವೇನು ಮಾಡ್ತೀವಿ, ಇಡೀ ಅಂಗಾಂಶಗಳು ಪಾಠ ಇದರ ಮೇಲೆ ಏನಾಗಿದೆ, ಅವಲಂಬಿತ ಆಗಿದೆ. ಇದಿಷ್ಟನ್ನು ನಾವೇನು ಮಾಡ್ತೇವೆ, ಇದನ್ನೇ ಸಪ್ರೇಟಾಗಿ ಅಧ್ಯಯನ ಮಾಡ್ತಾ ಹೋಗ್ತೇವೆ.
ನಾನೀಗ ಮತ್ತೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ಕೊಳ್ತಾ ಹೋಗೋದಿಲ್ಲ. ಸೊ ನಿಮಗೆ ಡೈರೆಕ್ಟಾಗಿ ನೋಟ್ಸನ್ನು ಕೊಡ್ತಾ ಹೋಗ್ತೇನೆ. ನೀವೇನು ಮಾಡಬೇಕು, ಈ ನೋಟ್ಸನ್ನು ಕಂಪ್ಲೀಟಾಗಿ ಮತ್ತೊಂದು ನೋಟ್ಬುಕ್ಕನ್ನು ತೆಕ್ಕೊಂಡು ನೀವು ಇದನ್ನು ನೋಟ್ ಮಾಡಿಟ್ಕೊಳ್ರಿ. ಇಲ್ಲಿ ಏನೇನು ಪಾಯಿಂಟ್ಸ್ಗಳಿದ್ದಾವೆ ಅವುಗಳನ್ನು ಸರಿಯಾಗಿ ನೀವು ನೋಟ್ ಮಾಡ್ಕೊಳ್ತಾ ಹೋಗಿ. ಈ ಶಾಶ್ವತ ಅಂಗಾಂಶದಲ್ಲಿ ಸರಳ ಶಾಶ್ವತ ಅಂಗಾಂಶ, ಸಂಕೀರ್ಣ ಶಾಶ್ವತ ಅಂಗಾಂಶ ಬರುತ್ತೆ. ಇನ್ನು ಅದರಲ್ಲಿ ಪೇರಂ ಕೈಮ, ಕೋಲಂ ಕೈಮಗಳನ್ನು ನೋಡ್ಕೊಳ್ತಾ ಹೋಗ್ತೀವಿ. ಏರಂ ಕೈಮ, ಸ್ಕ್ಲೀರಂ ಕೈಮ, ಅದಾದಮೇಲೆ ಎಪಿಡರ್ಮಿಸು ಎಲ್ಲಿರುತ್ತೆ, ಅದರ ಕಾರ್ಯ ಏನು. ಇನ್ನು ಪ್ರಾಣಿ ಅಂಗಾಂಶಗಳಿಗೆ ಸಂಬಂಧಪಟ್ಟಂತೆ ಟೈಪ್ಸ್ ಇಲ್ಲಿದೆ, ಒಂದೊಂದಾಗಿ ನೋಡ್ರಿ. ಅನುಲೇಪಕ ಅಂಗಾಂಶ, ಅದರಲ್ಲಿ ಮತ್ತೆ ಸಬ್ ಟೈಪ್ಸ್ ಇದೆ. ಇನ್ನು ನೆಕ್ಸ್ಟ್ ಬರೋದು ಸಂಯೋಜಕ ಅಂಗಾಂಶ, ಅದಾದಮೇಲೆ ಸ್ನಾಯು ಅಂಗಾಂಶ, ಇನ್ನು ನರ ಅಂಗಾಂಶ. ನರ ಅಂಗಾಂಶದ ಕುರಿತು ಈ ರೀತಿ ನೋಟ್ಸಿದೆ. ಇಷ್ಟೊತ್ತು ನಾವು ಪಾಠದ ಶಾರ್ಟ್ ನೋಟ್ಸ್ ಕುರಿತು ನೋಡ್ತಾ ಹೋದ್ವಿ. ಈಗ ಅಭ್ಯಾಸದ ಪ್ರಶ್ನೋತ್ತರಗಳು ಏನಿದೆ, ಅದಕ್ಕೆ ಉತ್ತರಗಳೇನಿದಾವೆ ಅಂತ ಹೇಳಿ ಈಗ ನೋಡ್ತಾ ಹೋಗೋಣ. ಮೊದಲೇ ಪ್ರಶ್ನೆ, ಅಂಗಾಂಶ ಪದಕ್ಕೆ ನಿರೂಪಣೆ ಕೊಡಿ ಅಂತ ಇದೆ. ಸೊ ನಿಮಗೆ ಅಲ್ಲಿ ನೋಟ್ಸಲ್ಲೂ ಕೂಡ ನಾನು ಬರೆಸ್ಕೊಟ್ಟಿದ್ದೀನಿ, ಅದೇ ವಾಕ್ಯವನ್ನು ನೀವು ಸ್ಟೇಟ್ಮೆಂಟನ್ನು ಇಲ್ಲಿ ಬರೆದ್ರೆ ಆಯಿತು. ಇನ್ನು ಸೆಕೆಂಡ್ ಪ್ರಶ್ನೆ, ಅದಕ್ಕೆ ಉತ್ತರ ಈ ರೀತಿ ಇದೆ, ಬರ್ಕೊಳ್ತಾ ಹೋಗಿ. ಇನ್ನು ಮೂರನೇ ಪ್ರಶ್ನೆ, ಇನ್ನು ನಾಲ್ಕನೇ ಪ್ರಶ್ನೆ, ಪೇರಂ ಕೈಮ, ಕೋಲಂ ಕೈಮ, ಸ್ಕ್ಲೀರಂ ಕೈಮ ಅಂಗಾಂಶಗಳ ನಡುವಿನ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಅದು ಅವುಗಳ ಕೋಶ ಭಿತ್ತಿಯ ಆಧಾರದ ಮೇಲೆ ಪಟ್ಟಿ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಇದ್ರ ಮೇಲೆ ವ್ಯತ್ಯಾಸಗಳನ್ನು ಕೇಳ್ತಾರೆ ನಿಮ್ಮ ಎಕ್ಸಾಮಿಗೆ. ಎರಡರಲ್ಲಿ ಯಾ ಎರಡು ಈ ಮೂರಲ್ಲಿ ಎರಡನ್ನು ಯಾವ್ದಾದ್ರು ಕೊಟ್ಟು ವ್ಯತ್ಯಾಸ ಬರಲಿಕ್ಕೆ ಹೇಳ್ತಾರೆ. ಸರಿ ಮಾಡಿ ಇದನ್ನು ನೋಟ್ ಮಾಡಿಟ್ಕೊಳ್ಳಿ. ಪತ್ರರಂಧ್ರಗಳ ಕಾರ್ಯವನ್ನು ಕೇಳಿದ್ದಾರೆ. ಕೆಲವೊಮ್ಮೆ ಚಿತ್ರನೂ ಕೂಡ ಬಿಡಿಸ್ಲಿಕ್ಕೆ ಕೇಳ್ತಾರೆ. ಐದನೇ ಪ್ರಶ್ನೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಏನಿದೆ, ಮೂರು ವಿಧದ ಸ್ನಾಯು ತಂತುಗಳ ನಡುವಿನ ವ್ಯತ್ಯಾಸಗಳನ್ನು ಚಿತ್ರದ ಮೂಲಕ ತೋರಿಸಿ ಅಂತ ಇದೆ. ಹಾಗಾಗಿ ನೀವೇನು ಮಾಡಬೇಕು, ಚಿತ್ರಗಳನ್ನು ಅಂದರೆ ಡಯಾಗ್ರಾಮ್ಸ್ಗಳನ್ನು ಡ್ರಾ ಮಾಡಬೇಕು. ಏಳನೇ ಪ್ರಶ್ನೆ, ಹೃದಯ ಸ್ನಾಯುಗಳ ನಿರ್ದಿಷ್ಟ ಕಾರ್ಯವನ್ನು ಕೇಳಿದ್ದಾರೆ. ಇನ್ನು ಎಂಟನೇ ಪ್ರಶ್ನೆ, ಪಟ್ಟೆ ಸಹಿತ ಸ್ನಾಯುಗಳು, ಪಟ್ಟೆ ರಹಿತ ಸ್ನಾಯುಗಳು, ಹೃದಯ ಸ್ನಾಯುಗಳ ನಡುವಿನ ವ್ಯತ್ಯಾಸವನ್ನು ಕೇಳಿದ್ದಾರೆ. ಈ ರೀತಿ ನಿಮ್ಮ ಎಕ್ಸಾಮಿಗೆ ಕೂಡ ವ್ಯತ್ಯಾಸವನ್ನು ಬರಲಿಕ್ಕೆ ಕೊಡ್ತಾರೆ.
ಹಾಗಾಗಿ ವ್ಯತ್ಯಾಸಗಳನ್ನು ಸರಿ ಮಾಡಿ ನೋಡ್ಕೊಳ್ಳಿ. ಇನ್ನು ಒಂಬತ್ತನೇ ಪ್ರಶ್ನೆ, ಒಂದು ನರಕೋಶದ ಚಿತ್ರವನ್ನು ಕೇಳಿದ್ದಾರೆ. ಜೊತೆಗೆ ಭಾಗಗಳನ್ನು ಕೂಡ ನೀವೇನು ಮಾಡಬೇಕು, ಗುರುತಿಸಬೇಕು. ಇದು ಕೂಡ ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಅಂದರೆ ಡಯಾಗ್ರಾಮ್ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಹತ್ತನೇ ಪ್ರಶ್ನೆ, ಅದಕ್ಕೆ ಉತ್ತರವನ್ನು ಬರಿತಾ ಹೋಗಿ. ಅದರಲ್ಲಿ ಎ ಬಿ ಸಿ ಡಿ ಇಗಳು ಇದ್ದಾವೆ, ಒಂದೊಂದಕ್ಕೆ ಆನ್ಸರ್ಗಳನ್ನು ನೀಟಾಗಿ ಬರ್ಕೊಳ್ತಾ ಹೋಗಿ. ಇದಾದಮೇಲೆ ಹನ್ನೊಂದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿರುವ ಅಂಗಾಂಶದ ವಿಧವನ್ನು ಗುರುತಿಸಿ ಅಂತ ಇದೆ. ಚರ್ಮದಲ್ಲಿ ಅನುಲೇಪಕ ಅಂಗಾಂಶ ಕಂಡುಬರುತ್ತೆ, ಮರದ ತೊಗಟೆಯಲ್ಲಿ ಎಪಿಡರ್ಮಿಸ್ ಅಂಗಾಂಶ, ಮೂಳೆಯಲ್ಲಿ ಸಂಯೋಜಕ ಅಂಗಾಂಶ, ಇನ್ನು ಮೂತ್ರನಾಳದ ಒಳಸ್ತರಿ ಆವರಿಸಿರುವ ಅಂಗಾಂಶ ಘನಾಕೃತಿ ಅನುಲೇಪಕ ಅಂಗಾಂಶ, ನಾಳಕುರ್ಚಿಗಳೊಳಗೆ ಸ್ಕ್ಲೀರಂ ಕೈಮ. ಹನ್ನೆರಡನೇ ಪ್ರಶ್ನೆ, ಪೇರಂ ಕೈಮ ಅಂಗಾಂಶ ಕಂಡುಬರುವ ಭಾಗಗಳನ್ನು ಹೆಸರಿಸಿ ಅಂತ ಇದೆ, ನೋಟ್ ಮಾಡ್ಕೊಳ್ತಾ ಹೋಗಿ. ಇನ್ನು ಹದಿಮೂರನೇ ಪ್ರಶ್ನೆ, ಸಸ್ಯಗಳಲ್ಲಿ ಎಪಿಡರ್ಮಿಸ್ನ ಪಾತ್ರವೇನು ಅಂತ ಇದೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ತೊಗಟೆಯ ರಕ್ಷಣಾತ್ಮಕ ಅಂಗಾಂಶವಾಗಿದೆ ಹೇಗೆ ಕಾರ್ಯ ಅಥವಾ ಸಾರಿ ತೊಗಟೆಯು ರಕ್ಷಣಾತ್ಮಕ ಅಂಗಾಂಶವಾಗಿ ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂತ ಹೇಳಿ ಕೇಳಿದ್ದಾರೆ. ಅದಕ್ಕೆ ಈ ರೀತಿ ಪಾಯಿಂಟ್ಸ್ಗಳನ್ನು ನೀವು ನೀಟ್ ಮಾಡಿ ಬರಿತಾ ಹೋಗಿ. ಇನ್ನು ಕೊನೆಯದಾಗಿ ಅಂದರೆ ಕೊನೆಯದಾಗಿ ಹದಿನೈದನೇ ಪ್ರಶ್ನೆ ಏನಿದೆ, ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ ಅಂತ ಇದೆ. ಶಾಶ್ವತ ಅಂಗಾಂಶ, ಅದರಲ್ಲಿ ಯಾವ್ದ್ಯಾವುದು ಭಾಗಗಳು ಬಿಟ್ಟೋಗಿದ್ದಾವೆ ಅವುಗಳನ್ನು ನೀವು ನೀಟ್ ಮಾಡಿ ಫಿಲಪ್ ಮಾಡ್ತಾ ಬನ್ನಿ. ಸೊ ಈ ರೀತಿ ಸ್ಕಿಮ್ಯಾಟಿಕ್ ಡಯಾಗ್ರಾಮನ್ನು ನೀವು ಹಾಕಬೇಕಾಗತ್ತೆ. ಇಲ್ಲಿಗೆ ನಾವು ಅಂಗಾಂಶಗಳ ಪಾಠದ ಕುರಿತು complete ನೋಟ್ಸ್ ಆಗಿರ್ಬೋದು ಹಾಗೂ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಸವಿವರವಾಗಿ ಡಿಸ್ಕಸ್ ಮಾಡಿದ್ದೇವೆ. ಅದೇ ರೀತಿ ನೀವು ಕೂಡ ನೋಟ್ಸ್ಗಳನ್ನು ಬರ್ಕೊಂಡಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಇನ್ನೂ ಹೊಸ ಹೊಸ ವೀಡಿಯೋಸ್ಗಳು ನಿಮಗಾಗಿ ಬರ್ತಾ ಇರ್ತವೆ, ಸೊ ವಾಚ್ ಮಾಡ್ತಾಯಿರಿ. Thank you.